ಬಂಧುಗಳೇ, ಬಹುಶಃ ಉನ್ನತ ಶಿಕ್ಷಣವನ್ನ ಮತ್ತಷ್ಟು ಉತ್ತುಂಗಕ್ಕೆ ತೆಗೆದುಕೊಂಡು ಹೋಗ್ತಕ್ಕಂಥದ್ದಕ್ಕೆ ಅಜೀಂ ಪ್ರೇಮ್ಜಿ ಅವರ ಈ ಮಹತ್ತರವಾದಂತಹ ಒಂದು ಕಾರ್ಯ ಬಹುಶಃ ಬಹಳಷ್ಟು ಇವತ್ತು ದಾನ ಧರ್ಮ ಮಾಡ್ತಕ್ಕಂಥವರನ್ನ ನಾವು ನೋಡಿದ್ದೇವೆ. ಆದರೆ ಮಹಿಳೆಯ ಸಬಲೀಕರಣದ ಬಗ್ಗೆ ಚಿಂತನೆ ಮಾಡಿರ್ತಕ್ಕಂಥವರು ಮತ್ತು ನಿರಂತರವಾಗಿ ಶೈಕ್ಷಣಿಕವಾಗಿ ಪ್ರಾಥಮಿಕ ಶಿಕ್ಷಣ ಇರ್ಬೋದು, ಉನ್ನತ ಶಿಕ್ಷಣ ಇರ್ಬೋದು, ಇವೆಲ್ಲದರ ವಿಚಾರದಲ್ಲಿ ಬಹಳಷ್ಟು ಗಮನವನ್ನು ಹರಿಸಿ ಶಿಕ್ಷಕರ ತರಬೇತಿಯಿಂದ ಹಿಡಿದು ಪ್ರಾಧ್ಯಾಪಕರ ಬೋಧಕರ ತರಬೇತಿಯಿಂದ ಹಿಡಿದು ಮಕ್ಕಳಿಗೆ, ಈ ರಾಜ್ಯದ ಶಾಲಾ ಶಿಕ್ಷಣ ಮಕ್ಕಳಿಗೆ ಪ್ರತಿ ದಿವಸ ಮೊಟ್ಟೆ ಕೊಡ್ತಕ್ಕಂಥ ಕಾರ್ಯಕ್ರಮ ಇರ್ಬೋದು. ಈ ರೀತಿ ಹಲವಾರು ಕಾರ್ಯಕ್ರಮಗಳನ್ನ ನಮಗೆ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಅವರು ಕೊಡ್ತಾ ಬಂದಿದ್ದಾರೆ. ಇಂಥ ಒಂದು ಮಹತ್ತರ ಕಾರ್ಯಕ್ರಮಕ್ಕೆ ನಾನು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ವಿನಂತಿ ಮಾಡಿಕೊಂಡೆ, ಸರ್ ತಾವು ಇಂಥ ಒಂದು ಕಾರ್ಯಕ್ರಮಕ್ಕೆ ಬರಬೇಕು ಅಂದಾಗ ಬಹಳ ಸಂತೋಷದಿಂದ ಅವ್ರು ಹೇಳಿದ್ರು, ಅಜೀಂ ಪ್ರೇಮ್ಜಿ ಅವರು ಇಂಥ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಅಂದ್ರೆ ನಾನು ಖಂಡಿತ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತೀನಿ ಅಂತಕ್ಕಂಥ ಮಾತನ್ನ ಹೇಳಿ ಇವತ್ತು ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ತಾವು ಹೆಣ್ಮಕ್ಳು ತಾವೆಲ್ಲ ಇಲ್ಲಿ ಬಂದು ಸೇರಿದ್ದೀರಾ, ತಮ್ಮನ್ನೆಲ್ಲ ನೋಡಬೇಕು, ತಮ್ಮನ್ನೆಲ್ಲ ಉದ್ದೇಶಿಸಿ ಮಾತಾಡಬೇಕು ಅಂತಕ್ಕಂಥ ಬಯಕೆಯಿಂದ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ನಾನು ಅವರಿಗೆ ಉನ್ನತ ಶಿಕ್ಷಣ ಇಲಾಖೆ ಮತ್ತು ಸಮಸ್ತ ಎಲ್ಲ ವಿದ್ಯಾರ್ಥಿನಿಯರ ಪರವಾಗಿ ನನ್ನ ಹೃದಯಪೂರ್ವಕವಾದಂತಹ ಧನ್ಯವಾದಗಳನ್ನ ಮಾನ್ಯ ಮುಖ್ಯಮಂತ್ರಿಗಳಿಗೆ ತಿಳಿಸ್ಲಿಕ್ಕೆ ಬಯಸ್ತೇನೆ. ಉನ್ನತ ವ್ಯಾಸಂಗ ಮಾಡಲು ಬಯಸುವ ವಿದ್ಯಾರ್ಥಿನಿಯರ ಪಾಲಿಗೆ ಇದೊಂದು ಅವಿಸ್ಮರಣೀಯ ದಿನ. ಮುಖ್ಯಮಂತ್ರಿಗಳು ಹಾಗೂ ಅಜೀಂ ಪ್ರೇಮ್ಜಿ ಅವರ ಸಮ್ಮುಖದಲ್ಲಿ ಇಂದಿನ ಈ ಚಾರಿತ್ರ ಚಾರಿತ್ರಾತ್ಮಕ ಒಡಂಬಡಿಕೆ ಮೂಲಕ ಇದೊಂದು ಕ್ರಾಂತಿಕಾರ ಹೆಜ್ಜೆಯನ್ನ ನಾವಿಟ್ಟಿದ್ದೇವೆ. ಅದರಲ್ಲೂ ಸರ್ಕಾರಿ ಶಾಲೆ ಕಾಲೇಜಿನಲ್ಲಿ S S L C, P U C ಅಥವಾ ಹನ್ನೊಂದು ಮತ್ತು ಹನ್ನೆರಡನೇ ತರಗತಿ ಓದುವ ಬಹಳಷ್ಟು ಗ್ರಾಮದ ಮಕ್ಕಳ, ಗ್ರಾಮೀಣ ಭಾಗದ ಮಕ್ಕಳ, ಅದರಲ್ಲಿ ವಿಶೇಷವಾಗಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದ ವರ್ಗ ಹಾಗೂ ಆರ್ಥಿಕವಾಗಿ ಹಿಂದುಳಿದ ಕುಟುಂಬಗಳ ಹೆಣ್ಣು ಮಕ್ಕಳ ಪಾಲಿಗೆ ಉನ್ನತ ಶಿಕ್ಷಣ ವ್ಯಾಸಂಗಕ್ಕೆ ಕರ್ನಾಟಕ ಸರ್ಕಾರ ಉನ್ನತ ಶಿಕ್ಷಣ ಇಲಾಖೆ ಹಾಗೂ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಸುವರ್ಣ ಅವಕಾಶವನ್ನು ಕಲ್ಪಿಸಿದೆ. ಈ ಸಂದರ್ಭದಲ್ಲಿ ನಾನು ಮಹಿಳಾ ಶಿಕ್ಷಣದ ಹರಿಕಾರರಾದ ಸಾಮಾಜಿಕ ಹೋರಾಟಗಾರ್ತಿ ಶಿಕ್ಷಕಿ ಸಾವಿತ್ರಿಬಾಯಿ ಫೂಲೆ ಅವರನ್ನು ನೆನಪು ಮಾಡಿಕೊಳ್ಳುವುದು ನನ್ನ ಕರ್ತವ್ಯ.
ಹತ್ತೊಂಬತ್ತನೇ ಶತಮಾನ ಶತಮಾನದ ಆರಂಭದಲ್ಲೇ ಮಹಿಳೆಯರ ಶಿಕ್ಷಣಕ್ಕಾಗಿ ಹೋರಾಟಕ್ಕಿಳಿದವರು. ಹೆಣ್ಣು ಮಕ್ಕಳ ಶೋಷಣೆ, ದೌರ್ಜನ್ಯ, ಮೂಢನಂಬಿಕೆಗಳು, ಕಂದಾಚಾರಗಳಿಂದ ಮುಕ್ತಿ ಕಾಣಬೇಕಾದರೆ ಶಿಕ್ಷಣ ಶಿಕ್ಷಣವಂತರಾಗಬೇಕು ಎಂದು ಸಾವಿತ್ರಿಬಾಯಿ ಫೂಲೆ ಅವರು ಕರೆ ಕೊಟ್ಟಿದ್ದರು ಅಂತಕ್ಕಂಥದ್ದು ನಮಗೂ ನಿಮಗೂ ಗೊತ್ತಿರ್ತಕ್ಕಂಥ ವಿಚಾರ. ಅವರ ಅಂದಿನ ಕನಸುಗಳು ಈಗ ಹೆಜ್ಜೆ ಹೆಜ್ಜೆ ಇವತ್ತು ನಾವು ಆಗ್ತಾ ಹೋಗ್ತಾ ಇದ್ದಾಗ ಪ್ರತಿಯೊಂದು ಸಂದರ್ಭದಲ್ಲಿ ನಮ್ಮ ಅವಕಾಶಗಳನ್ನು ನಮ್ಮ ವಿದ್ಯಾರ್ಥಿನಿಯರು ಶೈಕ್ಷಣಿಕವಾಗಿ ಬಳಸ್ಕೋಬೇಕಾಗಿರ್ತಕ್ಕಂಥದ್ದು ಬಹಳ ಮುಖ್ಯವಾದಂಥ ವಿಚಾರ. ಆದ್ದರಿಂದ ಇಂದು ರಾಜ್ಯದ ನಮ್ಮ ಎಲ್ಲ ಬಡ ವಿದ್ಯಾರ್ಥಿನಿಯರ ಪಾಲಿಗೆ ಇದೊಂದು ಅವಸ್ಮ ಅವಿಸ್ಮರಣೀಯ ದಿನ ಅಂತಕ್ಕಂಥ ಮಾತನ್ನು ಮತ್ತೊಮ್ಮೆ ನಾನು ಪುನರುಚ್ಚಾರ ಮಾಡ್ತಾ, ನಮ್ಮ ಸರ್ಕಾರದ ಮುಂದೆ ಇರುವ ಸ್ಥಿರವಾದ ಗುರಿಗಳು ಇವೆಲ್ಲ. ಕುಟುಂಬದ ಮಹಿಳೆಯೊಬ್ಬಳು ವಿದ್ಯಾವಂತೆಯಾದರೆ ಇಡೀ ಕುಟುಂಬ ಶೈಕ್ಷಣಿಕವಾಗಿ ಬೆಳೆಯಲಿದೆ ಎಂಬುದು ನಮ್ಮ ನಂಬಿಕೆ. ಈ ದಿನ ಅಜೀಂ ಪ್ರೇಮ್ಜಿ ಫೌಂಡೇಶನ್ನ ಸಹ ಸಹಭಾಗಿತ್ವದಲ್ಲಿ ಉನ್ನತ ಶಿಕ್ಷಣ ವಲಯದ ವಿದ್ಯಾರ್ಥಿನಿಯರಿಗಾಗಿ ನಾವು ದೀಪಿಕಾ ವಿದ್ಯಾರ್ಥಿ ವೇತನವನ್ನ ಲೋಕಾರ್ಪಣೆಗೊಳಿಸಲಿದ್ದೇವೆ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ವರ್ಷದಲ್ಲಿ ಕರ್ನಾಟಕ ಸೇರಿದಂತೆ ಸುಮಾರು ಹದಿನೆಂಟು ರಾಜ್ಯಗಳು ಮತ್ತು ಒಂದು ಕೇಂದ್ರಾಡಳಿತ ಪ್ರದೇಶದ ಒಟ್ಟು ಎರಡು ಲಕ್ಷ ಐವತ್ತು ಸಾವಿರ ವಿದ್ಯಾರ್ಥಿನಿಯರಿಗೆ ವಿದ್ಯಾರ್ಥಿ ವೇತನ ನೀಡಲು ಅಜೀಂ ಪ್ರೇಮ್ಜಿ ಫೌಂಡೇಶನ್ ಅವರು ಉದ್ದೇಶಿಸಿದ್ದಾರೆ. ಇದರಲ್ಲಿ ಬಹಳ ಹೆಮ್ಮೆಯಿಂದ ನಾನು ಹೇಳಲಿಕ್ಕೆ ಬಯಸ್ತೇನೆ, ಬೇರೆ ರಾಜ್ಯಗಳಲ್ಲಿ ಹತ್ತು ಹದಿನೈದು ಸಾವಿರ ವಿದ್ಯಾರ್ಥಿನಿಯರಿಗೆ ಈ ವೇತನವನ್ನ ಕೊಡ್ತಕ್ಕಂಥ ತೀರ್ಮಾನವನ್ನ ಮಾಡಿರ್ತಕ್ಕಂಥದ್ದು. ಆದರೆ ನಮ್ಮವರೇ, ನಮ್ಮ ರಾಜ್ಯದವರೇ ಆಗಿರ್ತಕ್ಕಂಥವರಾದ್ರಿಂದ ನಮ್ಮ ರಾಜ್ಯಕ್ಕೆ ವಿಶೇಷವಾಗಿ ಇವತ್ತು ಮೂವತ್ತು ಏಳು ಸಾವಿರ ವಿದ್ಯಾರ್ಥಿನಿಯರಿಗೆ ವಿದ್ಯಾರ್ಥಿ ವೇತನ ನೀಡ್ತಕ್ಕಂಥದ್ದಕ್ಕೆ ಇವತ್ತು ಅಜೀಂ ಪ್ರೇಮ್ಜಿ ಫೌಂಡೇಶನ್ ಅಥವಾ ಪ್ರತಿಷ್ಠಾನದವರು ಇವತ್ತು ಒಡಂಬಡಿಕೆಯನ್ನ ಮಾಡಿಕೊಳ್ತಾ ಇದ್ದೇವೆ. ಬಂಧುಗಳೇ, ಬಹುಶಃ ನೂರಕ್ಕೆ ನೂರರಷ್ಟು ಇವತ್ತು ಎಲ್ಲ ಉನ್ನತ ಶಿಕ್ಷಣದ ಏನು ಪದವಿಗಳನ್ನ ಪಡಿತಕ್ಕಂಥದ್ದಕ್ಕೆ ಕೇವಲ B A, B S C, B com ಪದವಿಗಳಲ್ಲ, ವೈದ್ಯಕೀಯ ಶಿಕ್ಷಣ, ತಾಂತ್ರಿಕ ಶಿಕ್ಷಣ, ಪಶುಸಂಗೋಪನೆ, ಇವತ್ತು ಹಾರ್ಟಿಕಲ್ಚರ್ ಇರ್ಬೋದು, ಲಾ ಇರ್ಬೋದು, ಇವೆಲ್ಲದರ ಜೊತೆಗೆ ಹನ್ನೆರಡನೇ ತರಗತಿಯ ನಂತರ ಯಾರಾದರೂ I T I ಓದ್ತಾ ಇದ್ರೆ, ಯಾರಾದರೂ ಪಾಲಿಟೆಕ್ನಿಕಲ್ ಓದ್ತಾ ಇದ್ರೆ ಅವ್ರಿಗೂ ಕೂಡ ಎರಡು ವರ್ಷ ಮೂರು ವರ್ಷ ಅವರಿಗೆ ಪ್ರತಿ ವ- ಪ್ರತಿ ವರ್ಷ ಮೂವತ್ತು ಸಾವಿರ ರೂಗಳನ್ನು ಕೊಡ್ತಕ್ಕಂಥ ಕಾರ್ಯಕ್ರಮ ಇದು. ಆದರೆ ಇಲ್ಲಿರ್ತಕ್ಕಂಥದ್ದು ಒಂದು ವಿಚಾರ ಏನಂದ್ರೆ, ಪ್ರತಿ ವರ್ಷ ತಾವು ಉತ್ತೀರ್ಣರಾಗಬೇಕು, ಪಾಸ್ ಆಗ್ತಕ್ಕಂಥ ಒಂದು ಷರತ್ತಿದೆ. ದಯವಿಟ್ಟು ಇದನ್ನ ಗಮನದಲ್ಲಿ ಇಟ್ಕೋಬೇಕಾಗುತ್ತೆ. ಆದ್ರಿಂದ ಇವತ್ತು ಈ ಒಂದು ಮಹತ್ತರವಾದಂಥ ಕಾರ್ಯಕ್ರಮದಲ್ಲಿ ಈಗಾಗಲೇ ಮೂವತ್ತು ಸಾವಿರ ವಿದ್ಯಾರ್ಥಿನಿಯರು ನಮ್ಮ ಉನ್ನತ ಶಿಕ್ಷಣ ಇಲಾಖೆಯಲ್ಲಿ ನಾವು ಈಗಾಗಲೇ ಗುರುತಿಸಿದ್ದೇವೆ. ಬೇರೆ ಬೇರೆ ಇಲಾಖೆಗಳಲ್ಲಿ ಒಟ್ಟು ಬೇರೆ ಬೇರೆ ಪದವಿಗಳನ್ನು ಸೇರಿಸಿದಾಗ ಇನ್ನು ಹತ್ತು ಸಾವಿರ ವಿದ್ಯಾರ್ಥಿನಿಯರು ಈ ಯೋಜನೆಯಲ್ಲಿ ಫಲಾನುಭವಿಗಳಾಗ್ತಾರೆ ಅಂತಕ್ಕಂಥದ್ದು, ಅರ್ಹರಾಗ್ತಾರೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಮಾನ್ಯ ಮುಖ್ಯಮಂತ್ರಿಗಳ ಸೂಚನೆಯಂತೆ ಏನಿವತ್ತು ಮೂವತ್ತೇಳು ಸಾವಿರಕ್ಕಿಂತ ಹೆಚ್ಚು ಆದಂತಹ ಪಕ್ಷದಲ್ಲಿ ನಮ್ಮ ಆರ್ಥಿಕ ಇಲಾಖೆಯವರಿಗೆ ಇವತ್ತು ಅವರು ಒಪ್ಕೊಂಡಿದ್ದಾರೆ. ಆ ಹೆಚ್ಚು ಆಗ್ತಕ್ಕಂಥ ಸಂಖ್ಯೆ ಎಷ್ಟೇ ಇರಲಿ, ಅದನ್ನ ರಾಜ್ಯ ಸರ್ಕಾರ ಭರಿಸ್ತದೆ ಅಂತಕ್ಕಂಥ ಮಾತನ್ನ ಇವತ್ತು ನಮ್ಮ ಮುಖ್ಯಮಂತ್ರಿಗಳ ಒಂದು ಸಲಹೆಯಂತೆ ಇವತ್ತು ನಾವು ತೀರ್ಮಾನ ಕೈಗೊಂಡಿದ್ದೇವೆ. ಬಹುಶಃ ಇಡೀ ಭಾರತ ದೇಶದಲ್ಲಿ ನೂರಕ್ಕೆ ನೂರರಷ್ಟು ಈ ಯೋಜನೆ ಪಡಿತಕ್ಕಂಥ ವಿದ್ಯಾರ್ಥಿನಿಯರಿಗೆ ಇದು ಲಭಿಸ್ತಕ್ಕಂಥದ್ದು ಬಹುಶಃ ಕರ್ನಾಟಕದಲ್ಲಿ ಮಾತ್ರ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಬಹಳ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ. ಬಂಧುಗಳೇ, ಈಗಾಗಲೇ ತಮಗೆ ಗೊತ್ತಿದೆ, ದೀಪಿಕಾ ವಿದ್ಯಾರ್ಥಿ ವೇತನ ಮೊತ್ತವು ಗಮನಾರ್ಹವಾಗಿದೆ. ನಿಮ್ಮ ಪದವಿ ಕೋರ್ಸ್ ಪೂರ್ಣಗೊಳ್ಳುವವರೆಗೆ ಪ್ರತಿ ವರ್ಷ ಮೂವತ್ತು ಸಾವಿರಗಳನ್ನ ಕೊಡ್ತಕ್ಕಂಥ ಈ ಕಾರ್ಯಕ್ರಮ ಇದು ತಮಗೆ ಗೊತ್ತಿದೆ. ಈ ವರ್ಷ ಅಂದಾಜು ನೂರ ಹತ್ತು ಕೋಟಿ ಆಗತ್ತೆ, ಮುಂದಿನ ವರ್ಷ ಇನ್ನೂರ ಇಪ್ಪತ್ತು ಕೋಟಿ ಆಗತ್ತೆ, ಅದರ ಮುಂದಿನ ವರ್ಷ ಮುನ್ನೂರ ಮೂವತ್ತು ಕೋಟಿ ಆಗತ್ತೆ. ಇದು ಏಳು ವರ್ಷಗಳಿಗೆ ಲೆಕ್ಕ ಹಾಕಿದ್ರೆ ಬಹುಶಃ ಎರಡು ಸಾವಿರ ಕೋಟಿ ಇವತ್ತು ಈ ಒಂದು ಮಹತ್ತರವಾದಂಥ ಮಹಿಳಾ ಸಬಲೀಕರಣ ಮಾಡ್ತಕ್ಕಂಥ ಕಾರ್ಯಕ್ರಮಕ್ಕೆ ಅಜೀಂ ಪ್ರೇಮ್ಜಿ ಅವರ ಈ ಒಂದು ಪ್ರತಿಷ್ಠಾನ ಇವತ್ತು ಮುಂದೆ ಬಂದಿದೆ ಅಂತ ಹೇಳಿದ್ರೆ, ಇವತ್ತು ತಾವೆಲ್ಲರೂ ಇದರ ಸದುಪಯೋಗ ಯಾವ ರೀತಿ ಪಡ್ಕೋಬೇಕು ಅಂತಕ್ಕಂಥದ್ದು ನಾನು ಮತ್ತೊಮ್ಮೆ ತಮಗೆ ನೆನಪು ಮಾಡಲಿಕ್ಕೆ ಬಯಸ್ತೇನೆ. ಬಂಧುಗಳೇ, ಈಗ ಇದರಲ್ಲಿ ಮಹತ್ತರವಾದಂಥ ವಿಚಾರ ಇವತ್ತು ಗ್ರಾಸ್ ಎನ್ರೋಲ್ಮೆಂಟ್ ರೇಷಿಯೋ. ಇವತ್ತು ಬಹಳಷ್ಟು ಕಡೆ ನಾನು ಘಟಿಕೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಾಗ ಸುಮಾರು ಅರವತ್ತು ಪರ್ಸೆಂಟ್ ಎಪ್ಪತ್ತು ಪರ್ಸೆಂಟು ಇವತ್ತು ವಿದ್ಯಾರ್ಥಿನಿಯರು ಅಲ್ಲಿ ಪದವಿಗಳನ್ನ ಪಡಿತಕ್ಕಂಥದ್ರ ಜೊತೆಗೆ ಉತ್ತಮವಾದಂಥ ಏನು ಚಿನ್ನದ ಪದಕ ಮತ್ತು ಸ್ನಾತಕೋತ್ತರ ಪದವಿಗಳಲ್ಲಿ ಉತ್ತಮವಾದಂಥ ಅಂಕಗಳನ್ನ ಪ್ರಥಮ ದ್ವಿತೀಯ ಸ್ಥಾನಗಳನ್ನು ಪಡಿತಕ್ಕಂಥದ್ದು ನೋಡ್ತಾ ಇದ್ದೇವೆ. ಬಹುಶಃ ಮಾನ್ಯ ಅಜೀಂ ಪ್ರೇಮ್ಜಿ ಅವರ ಈ ಒಂದು ಕಾರ್ಯಕ್ರಮ ಮತ್ತಷ್ಟು ನಮ್ಮ ಗ್ರಾಸ್ ಎನ್ರೋಲ್ಮೆಂಟ್ ರೇಷಿಯೋ ಮೇಲೆ ಬಹಳ ದೊಡ್ಡ ಪರಿಣಾಮ ಆಗ್ತದೆ. ಹೆಚ್ಚಿನ ಮ- ಹೆಣ್ಣು ಮಕ್ಕಳು ಇವತ್ತು ವಿದ್ಯಾ ಉನ್ನತ ಶಿಕ್ಷಣದ ಕಡೆ ಗಮನ ಹರಿಸ್ತಕ್ಕಂಥದ್ದಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ಮಾತನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ. ಈಗಾಗಲೇ ಕಳೆದ ವರ್ಷ ಅಜೀಂ ಪ್ರೇಮ್ಜಿ ಫೌಂಡೇಶನ್ನ ವತಿಯಿಂದ ನಮ್ಮ ಉನ್ನತ ಶಿಕ್ಷಣ ಇಲಾಖೆಯಲ್ಲಿ ಒಂದು ಒಡಂಬಡಿಕೆಯನ್ನು ಮಾಡಿಕೊಂಡಿದ್ದೇವೆ. ಈಗಾಗಲೇ ನಾವು ಫ್ಯಾಕಲ್ಟಿ ಪ್ರೊಫೆಷನಲ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ ಅಂತ ಹೇಳಿ ನಮ್ಮ ತಾಂತ್ರಿಕ ಶಿಕ್ಷಣ ಮತ್ತು ಕಾಲೇಜ್ ಶಿಕ್ಷಣ ಇಲಾಖೆಯ ಎಲ್ಲ ಬೋಧಕರಿಗೆ ತರಬೇತಿಯನ್ನ ಕೊಡ್ತಕ್ಕಂಥ ಕಾರ್ಯಕ್ರಮ, ನಾವು ರೆಸಿಡೆನ್ಷಿಯಲ್ ಪ್ರೋಗ್ರಾಮ್ ಅನ್ನ ತರಬೇತಿ ಕೊಡ್ತಕ್ಕಂಥ ಕಾರ್ಯಕ್ರಮ ಯಶಸ್ವಿಯಾಗಿ ನಿರ್ವಹಿಸಿರ್ತಕ್ಕಂಥ ಆಗಿದೆ. ಬರ್ತಕ್ಕಂಥ ದಿನಗಳಲ್ಲಿ ವಿಷಯವಾರು ಸಬ್ಜೆಕ್ಟ್ ವೈಸ್ ಇವತ್ತು ಅವರಿಗೆ ತರಬೇತಿಯನ್ನ ಕೊಡ್ತಕ್ಕಂಥ ಕೆಲಸ ಕೂಡ ಅಜೀಂ ಪ್ರೇಮ್ಜಿ ಫೌಂಡೇಶನ್ನ ಮುಖಾಂತರ ಇವತ್ತು ಉನ್ನತ ಶಿಕ್ಷಣ ಇಲಾಖೆಯಲ್ಲಿ ನಾವು ಕೈಗೊಂಡಿದ್ದೇವೆ. ಈ ರೀತಿ ಬಹಳಷ್ಟು ಅತ್ಯುತ್ತಮವಾದಂತಹ ಕಾರ್ಯಕ್ರಮಗಳನ್ನ ಇವತ್ತು ಅಜೀಂ ಪ್ರೇಮ್ಜಿ ಫೌಂಡೇಶನ್ ಅವರು ಇದು ಇವತ್ತು ಈ ನಾಡಿನ ಜನತೆಗೆ ಏನು ಇವತ್ತು ಅವರಿಗೆ ಭಗವಂತ ಎಲ್ಲ ರೀತಿ ಯಶಸ್ಸನ್ನ ಕೊಟ್ಟಿದ್ದಾರೆ, ಅದನ್ನ ಸಮಾಜಕ್ಕೆ ಹಿಂದಿರುಗಿಸ್ಬೇಕು ಅಂತಕ್ಕಂಥ ಮಹತ್ತರವಾದಂಥ ಒಂದು ಆಲೋಚನೆ ಇದೆ. ಬಹುಶಃ ಇದು ಸಮಾಜದಲ್ಲಿ ನಾವು ಹೆಚ್ಚು ಕಾಣ್ಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಅದು ಒಬ್ಬೇ ಒಬ್ಬ ವ್ಯಕ್ತಿ ಅಜೀಂ ಪ್ರೇಮ್ಜಿ ಅವರು ಇವತ್ತು ಈ ಮಹತ್ತರವಾದಂಥ ಕೆಲಸವನ್ನ ಕೈ ಕೈಗೆತ್ಕೊಂಡಿರ್ತಕ್ಕಂಥದ್ದು ನಮ್ಗೆಲ್ರಿಗೂ ಬಹಳ ಸಂತೋಷದ ವಿಚಾರ. ನಾನು ಅಜೀಂ ಪ್ರೇಮ್ಜಿ ಅವರ ಬಗ್ಗೆ ಒಂದೆರಡು ಮಾತು ಹೇಳಲಿಕ್ಕೆ ಬಯಸ್ತೇನೆ. ಭಾರತದ ಅತ್ಯಂತ ಯಶಸ್ವಿ ಉದ್ದಿಮೆದಾರರಾಗಿರುವ ಅಜೀಂ ಪ್ರೇಮ್ಜಿ ರವರು ತಮ್ಮ ಫೌಂಡೇಶನ್ ಮುಖಾಂತರ ಸಾಮಾಜಿಕ ಹಾಗೂ ಶೈಕ್ಷಣಿಕ ಕಾರ್ಯಗಳಿಗೆ ತಮ್ಮ ದುಡಿಮೆಯ ಶೇಕಡ ಐವತ್ತರಷ್ಟು ಹಣವನ್ನು ಬಳಸುತ್ತಿರುವುದು ಬಹುಶಃ ಅತ್ಯಂತ ಶ್ಲಾಘನೀಯ. ರಾಷ್ಟ್ರ ಮಟ್ಟದಲ್ಲಿ ಮಾತ್ರವಲ್ಲದೆ ಇವತ್ತು ಎಲ್ಲ ಪ್ರಪಂಚದಲ್ಲಿ ಬಹುಶಃ ಯಾರು ಇಷ್ಟು ದೊಡ್ಡ ಮಟ್ಟದಲ್ಲಿ ಈ ರೀತಿಯಾದಂತಹ ಕೆಲಸಗಳನ್ನ ಅವರು ಕೈಗೊಳ್ತಕ್ಕಂಥದ್ದು ನಾವು ನೋಡಿಲ್ಲ. ಇವತ್ತು ಇಡೀ ಅವರು ರಾಷ್ಟ್ರ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅವರ ಈ ಒಂದು ಕಾರ್ಯಗಳಿಗೆ ಪ್ರಖ್ಯಾತಿಯನ್ನ ಪಡೆದಿರ್ತಕ್ಕಂಥದ್ದನ್ನ ನಾವು ನೆನೆಸ್ಕೋಬೇಕಾಗತ್ತೆ. ತಮ್ಮ ಮಾನವೀಯ ಕಳಕಳಿ, ಕಾಳಜಿ ಹಾಗೂ ಸಮಾಜದ ಅಭಿವೃದ್ಧಿಗಾಗಿ ಅವರು ಶಿಕ್ಷಣ, ಆರೋಗ್ಯ, ಆಹಾರ ಮತ್ತು ಜೀವನೋಪಾಯ ಕಾರ್ಯಗಳಿಗೆ ಕೋಟ್ಯಾಂತರ ರೂಪಾಯಿಗಳನ್ನು ಭರಿಸುವ ಮೂಲಕ ಭಾರತದ ಪ್ರಗತಿಗೆ ಪೂರಕವಾಗಿ ಸ್ಪಂದಿಸುತ್ತಿದ್ದಾರೆ. ಇಂಥ ಮಹಾನ್ ವ್ಯಕ್ತಿ ಇಂದು ನಮ್ಮ ವೇದಿಕೆ ಮೇಲೆ ಇರುವುದು ನಮ್ಮೆಲ್ಲರ ಹೆಮ್ಮೆ. ಈ ಸಾಧಕರ ಗೌರವಾರ್ಥ ಮತ್ತು ಮಹಿಳಾ ವಿದ್ಯಾರ್ಥಿನಿಯರ ಪ್ರಗತಿಗೆ ಪಣ ತೊಟ್ಟಿರುವ ಅಜೀಂ ಪ್ರೇಮ್ಜಿ ಅವರಿಗೆ ನಮ್ಮೆಲ್ಲರ ಗೌರವಪೂರ್ವಕವಾದಂಥ ಎಲ್ಲ ವಿದ್ಯಾರ್ಥಿನಿಯರಲ್ಲಿ ನಾನು ವಿನಂತಿಸ್ಕೊಳ್ತೇನೆ, ದಯವಿಟ್ಟು ಸಭೆಯಲ್ಲಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿನಿಯರು ಒಂದು ನಿಮಿಷ ಎದ್ದು ತಮ್ಮ ಅಭಿಮಾನವನ್ನ, ತಮ್ಮ ಪ್ರೀತಿಯನ್ನ ಅಜೀಂ ಪ್ರೇಮ್ಜಿ ಅವರಿಗೆ ತೋರಿಸ್ಬೇಕು ಚಪ್ಪಾಳೆಯ ಮುಖಾಂತರ ಅಂತೇಳಿ ನಾನು ತಮ್ಮೆಲ್ಲರಲ್ಲೂ ಕೇಳ್ಕೊಳ್ತೇನೆ. ಧನ್ಯವಾದಗಳು. ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿನಿಯರು ತಕ್ಷಣ ಏನು ತಾವು ನೋಂದಣಿ ಮಾಡ್ತಕ್ಕಂಥ ಕೆಲಸ ಆಗ್ಬೇಕಾಗತ್ತೆ. ಅವರ ಕ್ಯೂ ಆರ್ ಕೋಡ್ ಮತ್ತು ಇವೆಲ್ಲ ಬಹಳಷ್ಟು ಹೆಚ್ಚಿನ ರೀತಿಯಲ್ಲಿ ಪ್ರಚುರಪಡಿಸ್ತಾ ಇದ್ದೇವೆ. ಅದನ್ನು ನೀವು ಸ್ಕ್ಯಾನ್ ಮಾಡಿ ತಮ್ಮ ಮಾಹಿತಿಗಳನ್ನು ಅದರಲ್ಲಿ ಕೊಟ್ಟಾಗ ಅದು ತಾವು ಎನ್ರೋಲ್ಮೆಂಟ್ ಆಗ್ತಕ್ಕಂಥದ್ದು ಅವಕಾಶ ಆಗುತ್ತೆ. ಬಹಳ ಸರಳವಾಗಿದೆ. ಇದನ್ನು ನಾವು ಕಾರ್ಯಕ್ರಮ ಎರಡು ನಾವು ಹತ್ತನೇ ತಾರೀಕೆ ಪ್ರಾರಂಭ ಮಾಡಬೇಕಾಗಿತ್ತು, ಕಾರಣಾಂತರದಿಂದ ತಡ ಆಯಿತು. ಈಗ ಪೋರ್ಟಲ್ಲು ಆ ವಿಂಡೋಸ್ ಇವತ್ತು ಮೂವತ್ತನೇ ತಾರೀಕುವರೆಗೂ ಇದೆ, ಲಭ್ಯ ಇದೆ. ತಕ್ಷಣ ತಾವು ಸಮಯ ವ್ಯರ್ಥ ಮಾಡಿದಿರಾ, ತಕ್ಷಣ ತಾವು ನೋಂದಣಿ ಮಾಡ್ತಕ್ಕಂಥ ಕೆಲಸ ಆಗಬೇಕು. ನಾವು ಪ್ರತಿಯೊಂದು ವಿಶ್ವವಿದ್ಯಾಲಯಕ್ಕೂ ಮಾಹಿತಿ ಕೊಡ್ತೇವೆ, ಕಾಲೇಜುಗಳಿಗೆ ಮಾಹಿತಿ ಕೊಡ್ತೇವೆ. ಈಗ ಯಾರು ತಾವೆಲ್ಲ ಅರ್ಹರಿದ್ದೀರಿ, ತಮ್ಮ ಪಟ್ಟಿ ಇದೆ ಇವತ್ತು ನಮ್ಮ ಹತ್ರ. ಆ ಪಟ್ಟಿಯಂತೆ ತಾವೆಲ್ಲರೂ ತಕ್ಷಣವೇ ತಾವು ನೋಂದಾಯಿಸ್ಕೊಳ್ಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಮಹತ್ತರವಾದಂಥ ಬಹುಶಃ ನನ್ನ ವೈಯಕ್ತಿಕ ಜೀವನದಲ್ಲಿ ಉನ್ನತ ಶಿಕ್ಷಣ ಸಚಿವನಾಗಿ ನಿರಂ ಬಹುಶಃ ನನ್ನ ಜೀವನದ ಉದ್ದಕ್ಕೂ ನೆನಪಿನಲ್ಲಿ ಉಳಿತಕ್ಕಂಥ ಈ ಮಹತ್ತರವಾದಂಥ ಕಾರ್ಯ ಇವತ್ತು ನನ್ನ ಒಂದು ಅವಧಿಯಲ್ಲಿ ಆಗ್ತಾ ಇದೆ ಅಂತಕ್ಕಂಥ ಹೆಮ್ಮೆ ನನಗೆ ಬಹಳಷ್ಟಿದೆ. ಇದರ ಸದುಪಯೋಗ ಆಗಬೇಕು. ನಾನು ಮತ್ತೊಮ್ಮೆ ಮಾನ್ಯ ಮುಖ್ಯಮಂತ್ರಿಗಳು ಏನು ಅಜೀಂ ಪ್ರೇಮ್ಜಿ ಫೌಂಡೇಶನ್ ಅವರ ಕೊಟ್ಟಿರ್ತಕ್ಕಂಥ ಸಹಕಾರದೊಂದಿಗೆ ಸರ್ಕಾರ ಕೂಡ ಇವತ್ತು ಪಾಲ್ದಾರರಾಗಿ ಇವತ್ತು ಇದನ್ನ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿದೆ. ನಾನು ಮತ್ತೊಮ್ಮೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ನನ್ನ ಹೃದಯಪೂರ್ವಕವಾದಂಥ ಧನ್ಯವಾದಗಳನ್ನ ತಿಳಿಸೋದ್ರ ಜೊತೆಗೆ ಈ ಒಂದು ಅವಕಾಶವನ್ನ ಕೊಟ್ಟಂತ ನಾನು ನಮ್ಮ ಎಲ್ಲರಿಗೂ ಈ ಸಂದರ್ಭದಲ್ಲಿ ನನ್ನ ಧನ್ಯವಾದಗಳು ತಿಳಿಸಿ ಕಾರ್ಯಕ್ರಮದ ಯಶಸ್ಸಿಗೆ ಕಾರಣಕರ್ತರಾಗಿರ್ತಕ್ಕಂಥ ಎಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಸ್ವತಃ ಶಿಕ್ಷಕರಾದಂಥ ಹಾಗೂ ಶಿಕ್ಷಣದ ಮಹತ್ವವನ್ನ ಬಲ್ಲವರಾದಂಥ ನಮ್ಮ ಸಚಿವರಿಗೆ ಒಮ್ಮೆ ಜೋರಾದ ಚಪ್ಪಾಳೆಗಳ ಮೂಲಕ ಧನ್ಯವಾದಗಳನ್ನ ಅರ್ಪಿಸೋಣ. ಹಾಗೂ ಇದೀಗ ಕಾರ್ಯಕ್ರಮಕ್ಕೆ ಆಗಮಿಸಿ ನಮ್ಮೊಟ್ಟಿಗೆ ಇರುವಂತಹ ಡಾಕ್ಟರ್ ಶರಣ್ ಪ್ರಕಾಶ್ ಆರ್ ಪಾಟೀಲ್ ಸಾಹೇಬರಿಗೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತವನ್ನ ಬಯಸ್ತಾ ಇದೀವಿ. ಮಾನ್ಯ ಸಚಿವರು, ವೈದ್ಯಕೀಯ ಶಿಕ್ಷಣ ಹಾಗೂ ಕೌಶಲ್ಯ ಅಭಿವೃದ್ಧಿ, ಉದ್ಯಮಶೀಲತೆ.